ಆಫೀಸರ್ಸ್ ಅಂತ ಯಾರು ಹೇಳಿದ್ ನಿಮ್ಗೆ?
ಈ ಖಾತೆ ಪ್ರತಿಯೊಂದು ವಿಡಿಯೋ ಮಾಡಬೇಕು.
ಹಾಕೊಳಯ್ಯ.
BBMP officer ಮಾಡಿದರೆ.
ಏನು FDA ಯಾವ್ದು FDA? ID card ಇದೆಯಾ ಇಲ್ವಾ? ಹಾಕು ಹಾಕು ಹಾಕೊಳ್ರಪ್ಪ ಸ್ವಲ್ಪ. ಗೌರ್ಮೆಂಟ್ ಆಫೀಸಲ್ಲಿ ಡೀಸೆಂಟ್ ಆಗಿರ್ರಯ್ಯ. ಯಾರು ಏರುವ ಯಾರು ಇಲ್ಲಿ ಇದಾರಾ? ಬಂದಿದಾರಾ? ನೀವು ಯಾಕೆ ಈ ತರ ಮಾಡ್ತೀರೋ ಗೊತ್ತಿಲ್ಲ. ಒಂದು ಹೆಸರು ಇಲ್ಲ, ಒಂದು ಡೆಸಿಗ್ನೇಷನ್ ಇಲ್ಲ ಅಂತ ಕುಟ್ಟಿಗಳು. ಡೆಸಿಗ್ನೇಷನ್ ಇಲ್ಲ, ID card ಹಾಕೊಳ್ಳಲ್ಲ. ಏನ್ ನಿಮ್ಮ ಹೆಸರು?
ಗಂಗಾಧರ್ ಅಂತ.
ಗಂಗಾಧರ್. ಹೆಣ್ಮಗಳಿಗೆ ಒಂದು ಚೇರ್ ಕೊಡ್ರಪ್ಪ. ಬನ್ನಿ ಸುಜಾತ ಅವರೇ. ಸ್ವಲ್ಪ ಒಂದು ಸ್ವಲ್ಪ ಟೈಮ್ ತಗೊಂಡು ಹಾಕೊಂಡ್ಬಿಡ್ತೀರಾ ಸರ್ ID card ಅದೆಲ್ಲ? ತಂದಿದ್ದೀರಾ ಇಲ್ವಾ?
ನಾನು ಇನ್ಚಾರ್ಜ್ ಇದ್ದೀನಿ, ಇನ್ಚಾರ್ಜ್.
ಹಾಕೊಳ್ಳಿ. ಇಲ್ಲ ಇಲ್ಲ, ಎಲ್ಗಾರು ಇನ್ಚಾರ್ಜ್ ಇಲ್ಲ, ನೀವು ಗೌರ್ಮೆಂಟ್ ಅಫಿಷಿಯಲ್ ಅಲ್ವಾ?
ಮನೀಷಾ ಇಸ್ಕೊಡ
ID card ಕೊಡ್ರಪ್ಪ ಅವ್ರಿಗೆ. ಸುಶ್ರುತ್ ಬರ. ಏ ನಮ್ಮವ್ರು ಯಾರು ಕೂತ್ಕೊಳ್ಪ ಮೇಲೆ. ಮೋಹನ್ ಬರ.
ಹಂಗೆ ಇತ್ತಂಬ ಐದು
ID card ತಗೊಬನ್ರಪ್ಪ. ಹಾಗೆ ನಿಮ್ಮ ಇದರಲ್ಲಿ ಅವ್ರದ್ದು ಕ್ಲೀನಾಗಿ ಡೆಸಿಗ್ನೇಷನ್ ಅವೆಲ್ಲ ಹಾಕ್ಬೇಕು ಅಂತಿದ್ದೆ ಸ್ವಲ್ಪ. ಇದು ಮೋಹನ್, ನಮ್ದು ಅವ್ರದ್ದು ಗೌರ್ಮೆಂಟಿಂದ ಒಂದು ಮೆಮೊ ಸರ್ಕ್ಯುಲರ್ ಇದೆಯಲ್ಲ, ಕಳ್ಸ್ರಪ್ಪ ಅವ್ರಿಗೆ.
ಸರ್.
ಗಂಗಾಧರ್ ಅಂತಲಾ? ಇಲ್ಲಿ ವಿಶ್ವನಾಥ್ ಅಂತ ಯಾರು ಇದ್ರ ಗಂಗಾಧರ್ ಮೊದಲು?
ರಿಟೈರ್ಡ್ ಆಗ
ರಿಟೈರ್ಡ್ ಆದ್ರಾ? ಎಷ್ಟು ವರ್ಷ ಆಯಿತು?
ಆದಷ್ಟು
ಕಳೆದ ವರ್ಷ. ಈಗೊಂದು 6-7 ತಿಂಗಳು. ಈಗ ನೀವೇನಾ? ಅವ್ರ ಜಾಗಕ್ಕೆ
ಇನ್ಚಾರ್ಜ್ ಅಲ್ಲ, ನಾನು ಇಲ್ಲಿ ಯಾರೋ ಇನ್ಚಾರ್ಜ್ ಇದ್ದೀನಿ, ಅವ್ರ ಜಾಗಕ್ಕೆ ಖಾಲಿ ಇದೆ.
ಖಾಲಿ ಇದೆ. ಅದೇ ಇನ್ಚಾರ್ಜ್ ಇದ್ರು ಈಗ ನೀವೇನೇ ಮಾಡ್ಬೇಕಲ್ವಾ? ಅವ್ರು ಮಾಡ್ತಿದ್ದ ಕೆಲಸ ಎಲ್ಲ ನೀವೇ ಮಾಡಬೇಕು. ಹಾಂ ಹಾಂ ಹಾಂ.
ಇಲ್ಲ, ಮುರಳಿ ಹೋಗಿದ್ದಾರೆ, ಯಾರು ಬಂದಿಲ್ಲ ತಗೊಂಡಿಲ್ಲ.
ಇವ್ರದ್ದು ಒಂದು ಖಾತಾ ಹಾಕ್ಬೇಕು ಈ ಪ್ರಾಪರ್ಟಿದು. ಆ ಖಾತಾನ 4-5 ವರ್ಷಗಳಿಂದ ಅವರು ಅವ್ರಿಗೆ ಇವ್ರಿಗೆ ಯಾರ್ಯಾರಿಗೋ ವಿಶ್ವನಾಥ್ ಅಂತ ಅವರು ಮಾಡಿರಲಿಲ್ಲ.
6 ವರ್ಷದಿಂದ
ಯಾಕೆ ಏನು ಅಂತ ನೋಡಿ ಅದೊಂದು ಯಾಕೆ ಮಾಡಿಲ್ಲ ಮತ್ತೆ ಬೇಗ.
ಯಾರ್ಯಾರೋ ಬರ್ತಾರೆ, ಏನೋ ಒಂದೂ ಮಾಡೋದಿಲ್ಲ. ಕಾಟ.
ಇವ್ರದ್ದು ಫಸ್ಟ್ ಏನಾಗಿದೆ ಅಂದರೆ
ಹಾಂ,
ಕ್ಲಬ್ಬಿಂಗ್ ಅಪ್ಲೈ ಮಾಡಿ
ನಿಮ್ಗೆ ಗೊತ್ತಿದೆ ವಿಚಾರ? ನಿಮ್ಗೆ ಯಾರು?
ಕ್ಲಬ್ಬಿಂಗ್ ಬೇಡ ನಮ್ಗೆ ಇವಾಗ.
ಒಂದು ನಿಮಿಷ ಒಂದು ನಿಮಿಷ ಇರಿ, ನೀವು ಸುಮ್ಮನೆ ಇರೋ ನಿಮಿಷ, ನೀವು ಮಾತಾಡಬೇಡಿ. ನಾನು ಅವ್ರ ಹತ್ರ ಕೆಲವೊಂದು ವಿಚಾರ ಮಾತಾಡಬೇಕು.
ಎರಡು ನಂಬರ್ ಇದೆ.
ಇವರೇ ಗಂಗಾಧರ್, ವಿಚಾರ ನಿಮ್ಗೆ ಗೊತ್ತಿತ್ತಾ? ಯಾವಾಗ ಗೊತ್ತಾಯ್ತು? ನೀವೇನ ಇದಕ್ಕೆ ಕೇಸ್ ವರ್ಕರ್ ಆಗಿದ್ರ ಇಲ್ಲಿ?
RI ಆಗಿತ್ತು.
RI ಆಗಿದ್ರು, ಅವಾಗಿಂದ ನಿಮ್ಗೆ ಗೊತ್ತಿದೆ. ಹಾಂ
ಅವಾಗ ಒಂದು ಎಂಡಾಸ್ಮೆಂಟ್ ಕೊಟ್ಟಿದ್ರು ಕ್ಲಬ್ಬಿಂಗ್ ಮಾಡ್ಕೊಳ್ಳಿ ಅಂತ.
ಹಾಂ
ಅದಾದ್ಮೇಲೆ ವಿಶ್ವನಾಥ್ ಬಂದರು, ವಿಶ್ವನಾಥ್ ಫರ್ದರ್ ಮಾಡಿದ್ರು.
ಹಾಂ. ಈಗ ಏನು ಮಾಡ್ಬೇಕು ಇವರು? ಇವ್ರ ಖಾತಾ ಆಗ್ಬೇಕು ಅಂದ್ರೆ?
ಫಸ್ಟ್ ಕ್ಲಬ್ಬಿಂಗ್ ಮಾಡ್ಕೊಂಡು ಆಮೇಲೆ ಇಂಡಿವಿಜುವಲ್ ಮೂರು ಪ್ಲಾಟ್ ಮಾಡಬೇಕು.
ಹಾಂ, ಇದೆಲ್ಲ ಮಾಡಿದಾರ? ಅದು ಪಾರ್ಟಿಷನ್ ಡೀಡ್ ಅಲ್ಲಿ ಆಗಿಲ್ವಾ?
ಪಾರ್ಟಿಷನ್ ಡೀಡ್ ಇದೆ, ಪಾರ್ಟಿಷನ್ ಡೀಡ್ ಇದೆ, ಮೂರು ಇದೆ ಅಲ್ವಾ, ಎರಡು ನಂಬರ್ ಇದೆ.
ಹಾಂ ಹಾಂ ಹಾಂ. ಏನು ಪ್ರೊಸೀಜರ್ ಅದಕ್ಕೆ ಲೀಗಲ್ ಆಗಿ?
ಲೀಗಲ್ಲಾಗಿ ಕ್ಲಬ್ಬಿಂಗ್ ಅಪ್ಲೈ ಮಾಡ್ಬೇಕು ಫಸ್ಟ್.
ಅದೆಲ್ಲ ಅಪ್ಲೈ ಮಾಡಬೇಕು? ಇಲ್ಲೇ ಅಪ್ಲೈ ಮಾಡ್ಬೇಕಾ? ಆನ್ಲೈನಲ್ಲಿ ಮಾಡ್ಬೇಕಾ?
ಏನಾಗಿದೆ ಇಲ್ಲ, ಈಗ ಸಕಾಲ ಇತ್ತು, ಸಕಾಲ ಕ್ಲೋಸ್ ಆಗಿದೆ.
ಹಾಂ ಹಾಂ ಹಾಂ
ಈಗ ಬರೀ ಈ ಖಾತಾ ಬರ್ತಾ ಇದೆ. ಈಗ ಇದ್ರ ಬಗ್ಗೆ ಕ್ಲಬ್ಬಿಂಗ್ ಬಗ್ಗೆ ಐಡಿಯಾ ಬಂದಿಲ್ಲ.
ಸಾಹೇಬ್ರಿಗೆ.
ಯಾವನೊಂದ್ ಸಾಹೇಬ? ಸಾಹೇಬ್ರಂದ್ರೆ ಯಾರ್ರೀ?
ಕಮಿಷನರೇ ಕಮಿಷನರೇ
ಮುಖ್ಯಮಂತ್ರಿನಾ? ಅವ್ನ್ ಕಮಿಷನರ್ ಅಂತ ಹೇಳ್ಬೇಕು. ನೀವು ಸಾಹೇಬ್ರು ಕೇಳ್ಬೇಕಾದ್ರೆ ಯಾವನ್ ಸಾಹೇಬ? ನಿಮ್ಮ ಮೇಲೆ ಇನ್ನೊಬ್ಬ ಇರ್ತಾನೆ, ಅವನ ಮೇಲೆ ಜಾಯಿಂಟ್ ಕಮಿಷನರ್ ಇರ್ತಾನೆ, ಜಾಯಿಂಟ್ ಕಮಿಷನರ್ ಮೇಲೆ ಕಮಿಷನರ್ ಇರ್ತಾನೆ. ನೀವ್ ಹೆಂಗ್ ಸಾಹೇಬ್ ಅಂದ್ಬಿಟ್ರೆ ನಾವೇ ಸಾಹೇಬ್ ಅಂತ ನಿಮ್ ಸಾಹೇಬ್ ನೋಡ್ಕೊಂಡು ಹೋಗಕ್ಕಾಗತ್ತ? ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ. ಸರ್ಕಾರಿ ಅಧಿಕಾರಿಗಳು ನೀವು ಯಾವ ಯಾವ ಅಧಿಕಾರಿಗಳು ಡೆಸಿಗ್ನೇಷನ್ ಇದೆಯೋ ಅದನ್ನ ಕರೆಕ್ಟ್ ಆಗಿ ಹೇಳೋದು ಮಾತಾಡ್ಕೊಳ್ಳಿ.
ಕ್ಲಬ್ಬಿಂಗಲ್ಲಿ ಕರೆಕ್ಟ್ ಅಣ್ಣ, ಕರೆಕ್ಟ್ ಅಲ್ವಾ?
ಈಗ ಸಾಹೇಬ್ರು ಕೇಳ್ಬೇಕಾದ್ರೆ ನಾವೇನ್ ಸಾಹೇಬ್ರಿಗೆ ಕೇಳ್ರಪ್ಪ, ಸಾಹೇಬ್ರನ್ನ ಎಲ್ಲಿ ಕೇಳ್ಕೊಂಡು ಹೋಗೋದು? ನೀವು ಹೇಳ್ಬೇಕು ಇದು ಪ್ರೊಸೀಜರ್ ಈಗೀಗಿದೆ, ನೆಕ್ಸ್ಟ್ ಇಂಥ ಆಫೀಸರ್ ಹತ್ರ ಹೋಗ್ಬೇಕು ನೀವು ಅಂತ ಕ್ಲೀನ್ ಆಗಿ ಅವನ ಆಫೀಸರ್ ಹೆಸರು ವಿಳಾಸ ಎರಡೂ ಕೊಡ್ಬೇಕು.
JCR Lakshmidevi madam ಅಂತ.
ಈಗ ತಾನೇ ಕಮಿಷನರ್ ಅಲ್ಲ, ಜೆಸಿಗೋ ಕಮಿಷನರ್ ವ್ಯತ್ಯಾಸ ಇಲ್ವಾ?
JCR ಅಂದ್ರೆ ಮನೀಶ್ ಮೌದ್ಗಿಲ್ ಹತ್ರ ಹೋಗ್ಸೋದು. ಮನೀಶ್ ಮೌದ್ಗಿಲ್ ಹತ್ರ JCR.
JCR ಈಗ ಯಾರ ಹತ್ರ ಹೋಗ್ಬೇಕು?
JCR
JCR. ನೀವು ಕಮಿಷನರ್ ಅಂದ್ರೆ ಯಾರು ಈಗ?
special commissioner ಬಂದಿದ್ದಾರೆ ರೆವಿನ್ಯೂಗೆ ಅಂತ ಮನೀಶ್ ಮೌದ್ಗಿಲ್.
ಯಾರು? ಮನೀಶ್ ಮೌದ್ಗಿಲ್. ಹತ್ರನೇ ಹೋಗ್ಬೇಕು.
ಕ್ಲಾರಿಫಿಕೇಶನ್ ಅವರೇ ಕೊಡೋಕೆ ಈಗ
ಕ್ಲಾರಿಫಿಕೇಶನ್ ಬೇಕಾಗಿಲ್ಲ. ಈಗ ಅವ್ರ ಖಾತಾ ಆಗ್ಬೇಕಾದ್ರೆ ಪ್ರೊಸೀಜರ್ ಏನಿದೆ ಅದನ್ನ ಹೇಳಿ.
ಈಗ ಕ್ಲಬ್ಬಿಂಗ್ಗೆ ಅಪ್ಲಿಕೇಶನ್ ಹಾಕೋದು
ಈಗ ನಾನು ಬೇಕಾದ್ರೆ ಮನೀಶ್ ಮೌದ್ಗಿಲ್ ಫೋನ್ ಮಾಡಿ ಕೇಳ್ತೀನಿ. ಈಗ ಈ ತರ ಬಂದಿದೀವಿ, ನಿಮ್ಮ ಹತ್ರ ಬರ್ಬೇಕು ಅಂತ ಹೇಳ್ತಾ ಇದಾರೆ ಇವ್ರು ಗಂಗಾಧರ್ ಅನ್ನುವಂಥವ್ರು ಅಂತ ಹೇಳ್ಬೇಕು.
ಮಾಡಿಕೊಡಿ, ನಾನೇ ಹೇಳ್ತೀನಿ ಅವ್ರಿಗೆ ಅರ್ಥ, ನಾನೇ ಹೇಳ್ತೀನಿ.
ಅವ್ರ ಅರ್ಥ ಆಗಲ್ಲ. ನನ್ಗೆ ಅದೆಲ್ಲ ಬೇಕಾಗಿರೋದು. ನಾನ್ ಕೇಳ್ತಿರೋ ನೀವು ಸುಮ್ನೆ ಈ ತರ ನಾಟಕ ಆಡ್ಬಾರ್ದು. ಏನ್ ಗೊತ್ತಾ ನೀವು ಆಡ್ತಿರೋದು?
ಅದು ಕೇಳಿಸ್ಕೊಳ್ಳ, ಕೇಳಿಸ್ಕೊಳ್ಳಿ ಫಸ್ಟು, ನಾನು ಮಾತಾಡ್ತೀನಿ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ರಿ ಗಂಗಾಧರ್, ಏನ್ ನಾನು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನೀವೇನ್ ಮಾಡ್ತಿದ್ರ ಗೊತ್ತಾ? ಕೇಳಿಸ್ಕೊಳ್ಳೋದಲ್ಲ, ನೀವು ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಎಲ್ಲೆಲ್ಲೂ ಹೋಗಲ್ಲ, ಪ್ರೊಸೀಜರ್ ಇಷ್ಟೇನೆ.
ಪ್ರೊಸೀಜರ್ ನಾವು ಮನೀಶ್ ಮೌದ್ಗಿಲ್ ಅಲ್ಲ ಈ ಕೆಲಸ ಮಾಡೋದು.
ರೆವಿನ್ಯೂ
Manish Moudgil is not a clerk, is an IAS officer, senior most IAS officer, and ಅವ್ರಿಗೆ ಬೇರೆ ನೂರಾರು ಕೆಲಸ ಇರುತ್ತೆ.
clerk ಅಲ್ಲ. ಆಯ್ತು.
ಈ ತರ ಒಬ್ರು ಇಂಥ ಕೇಸ್ ಬಂದವ್ರದೆಲ್ಲ ಕೂರಿಸ್ಕೊಂಡು ಇದಿದ್ ಮಾಡಿ ಅಂತದಲ್ಲ.
ಹ್ಞೂ,
ನಿಮ್ದು ಪ್ರೊಸೀಜರ್ ಇರುತ್ತಲ್ಲ, ಪ್ರೊಸೀಜರ್ ಕ್ಲೀನ್ ಆಗಿ ನೀವು ಕೊಡ್ಬೇಕು.
ಏನಂತ
ಇದು ನೀವು ಇಂತಿಂತದ್ ಇದು ಮಾಡ್ಬೇಕು, ಇಂಥವ್ರ ಹತ್ರ ಹೋಗ್ಬೇಕು ಅಂತ.
ಹೇಳಿದ್ನಲ್ಲ, ಕ್ಲಬ್
ನೀವೇನ್ ಹೇಳ್ತಿದ್ದೀರಾ? ಮನೀಶ್ ಮೌದ್ಗಿಲ್ ಹತ್ರ ಹೋಗಿ ಅಂತಿದ್ದೀರಾ.
ಈಗ
ಮನೀಶ್ ಮೌದ್ಗಿಲ್ ಹತ್ರ ಹೋಗೋದಿರುತ್ತ ನಮ್ಗೆ?
ಕ್ಲಬ್ಬಿಂಗ್ಗೆ ಅವಕಾಶ ಬಿಟ್ಟಿಲ್ಲ, ಯಾರನ್ನ ಕೇಳಬೇಕು?
ಅವಕಾಶ ಬಿಟ್ಟಿಲ್ಲ ಅಂತಲ್ಲ ನೀವು ಕೇಳ್ತಿರೋದು. ಕ್ಲಬ್ಬಿಗೆ ಅವಕಾಶ ಬಿಟ್ಟಿದ್ದೀರಂತಲ್ಲ, ಪ್ರೊಸೀಜರ್ ಏನಿದೆ?
ಪ್ರೊಸೀಜರ್ ಅಷ್ಟೇ ಹೇಳಿದ್ದು. ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಅವ್ರಿಗೆ ಹಿಂದೆ ಕ್ಲಬ್ಬಿಂಗ್ ಮಾಡ್ತಾರೆ, ಅವ್ರಿಗೆ ಕೇಳಬೇಕು.
ಇಲ್ಲಿ ಎಲ್ಲಿದೆ ಎಂಡಾರ್ಸ್ಮೆಂಟ್? ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ ಮೇಡಮ್ ನಿಮ್ಗೆ ಅವರು?
ಹಿಂದೆ ಯಾರು ಇದ್ದಾರೋ ಅವ್ರು ಇದು ಮಾಡಿರ್ತಾರೆ. ರಮಣ
ನಿಮ್ಮ ಹತ್ರ ಏನು ಕಾಪಿ ಇರಲಿಲ್ವಾ? ಎಂಡಾರ್ಸ್ಮೆಂಟ್ ಕಾಪಿ ಕೊಡಿ.
ಕೇಳಬೇಕು.
ಲೋಫರ್ಗಳು ತಗೊಂಡು ಹೋಗಿ 20 ಲಕ್ಷ, 30 ಲಕ್ಷ, 50 ಲಕ್ಷ ತಗೊಂಡು ಆಟ ಆಡ್ಸಿದ್ದಾರೆ ಪಾಪ ಅವ್ರಿಗೆ. ಬಡವರು ಬಡವರಲ್ಲ ಅವರು, ಅವ್ರ ಹತ್ರ ಮಾಡ್ಕೋಬಹುದು ಅಂತೇಳಿ ಚಪ್ಪಲಿ ತಗೊಂಡು ಹೊಡಿಬೇಕು ಇಂಥವ್ರನ್ನೆಲ್ಲ.
ಇಲ್ಲ, ಯಾರೋ ಇದೆ
ನಾವು ಅದಕ್ಕೆ ನೋಡ್ತಾ ಇದೀವಿ ಯಾವನವನು ಅಂತ.
ಗೌರಮ್ಮ, ಅಲ್ಲಿ ದಯಾನಂದ ಬರಲಿ, ಉಮಾದೇವಿ
ದಯವಿಟ್ಟು ಗಂಗಾಧರ್, ನಾನು ನೀವೇ ನಿಮ್ಗೆ ಇದ್ರಲ್ಲಿ ಪಾಲಿದೆಯಲ್ಲೋ ಗೊತ್ತಿಲ್ಲ ನನಗೆ. ಅವ್ರದ್ದು ಏನಿದೆಯೋ ಕೇಸು, ಇಡೀ ಕೇಸ್ ಫೈಲ್ ತರಿಸಿ ಏನಿದೆ ಕರೆಕ್ಟಾಗಿ ತಿಳಿಸಿ ಪ್ಲೀಸ್.
ನಮ್ಗೆ ಗೊತ್ತಿಲ್ಲ ವಿಚಾರ.
ಫಸ್ಟ್ ಸಾಹೇಬ್ರು ಹೇಳೋದು ಮೇಡಮ್.
ಉಮಾದೇವಿ ಅಂತ ಒಂದು ಫೈಲ್, ಉಮಾದೇವಿ ಅಂತ ದಯಾನಂದ ಬರಲಿ.
7 ವರ್ಷದಿಂದ ಆಗಿಲ್ವಂತೆ ಅವ್ರಿಗೆ
2017 ಓಕೆ, ಮಾಡ್ತಾನೆ ಇದ್ದೀವಿ, ಓಡಾಡ್ತಾನೆ ಇದ್ದೀವಿ.
ಅಲ್ವಾ?
ಯಾರ್ಯಾರು ಬರ್ತಾರೆ, ಮಧ್ಯ ಬರ್ತಾರೆ, ದುಡ್ಡು ಕೇಳ್ತಾರೆ. ಅವ್ರಿಗೆ ಕೊಟ್ರೆ ಇನ್ನೇ ಏನಾಗಲ್ಲ. ಕತೆಗಳ ಮೇಲೆ ಕತೆಗಳು.
ಅವ್ರು ಯಾರೋ ಒಬ್ರು ಅಜ್ಜಿನೂ ಬರ್ತಾ ಇದ್ದಾರೆ,
ಇಷ್ಟು ಏನ್ ಆಸ್ತಿ ಮೇಲೆ ನಿಮ್ಗೆ,
ಇವ್ರ ಅಕ್ಕನೇ
ಅಜ್ಜಿ.
ಆಸ್ತಿ ಮೇಲೆ ನಿಮ್ಗೆ
ಅವ್ರು ತಾನೆ, ಅವರು ಗೌರ್ಮೆಂಟ್ ಆಫೀಸರ್. ಉಮಾದೇವಿ ತಾನೇ ಹೇಳ್ತಿರೋದು, ಇವ್ರ ಸ್ವಂತ ಅಕ್ಕ, ದೊಡ್ಡ ಅಕ್ಕ, ಅವರು ಗೌರ್ಮೆಂಟ್ ಆಫೀಸರ್ ಆಗಿದ್ರು. ಅವ್ರ ಪಾಪ ಗೊತ್ತಿಲ್ಲ.
ಪ್ರಾಪರ್ಟಿ ನಮ್ಮಪ್ಪ ಒಂದ್ ನಿಮಿಷ, ಪ್ರಾಪರ್ಟಿ ಇದ್ ಮಾಡಿರೋದು ನಮ್ಮಪ್ಪ ಕಷ್ಟಪಟ್ಟು.
ಇನ್ನೊಬ್ರು ಬಂದಿರು.
ನೀವ್ ಯಾವತ್ತು ಇವಾಗ ಎಷ್ಟು ಕಷ್ಟಪಡ್ತಾ ಇದ್ದೀರೋ ನಮ್ಮಪ್ಪ ಅದೇ ತರ ಕಷ್ಟಪಟ್ಟಿದ್ದಾರೆ ಆ ಪ್ರಾಪರ್ಟಿ ತಕ್ಕೊಡಕ್ ನಮ್ಗೆ. ನಿಮ್ಗೆ ಅದ್ರ ನೋಡ್ಬಿಟ್ಟು ಅದ್ರ ಪ್ರಾಪರ್ಟಿ ವ್ಯಾಲ್ಯೂ ನೋಡ್ಬಿಟ್ಟು ನಮ್ಗೆ ಇದ್ ಮಾಡೋದಾ ನೀವು? ಹಾ, ಅಲ್ಲಲ್ಲ, ವ್ಯಾಲ್ಯೂ ಅಲ್ಲ, ಇವಾಗ ಅದೇ
ಪ್ರಾಪರ್ಟಿ ವ್ಯಾಲ್ಯೂಗಳು ಸಂಬಂಧ ಇಲ್ಲ.
ಅಲ್ಲ ಗಂಗಾಧರ್, ಅಲ್ಲಲ್ಲ ಅವ್ರು ಹೇಳ್ತಿರೋದು ಇಲ್ಲಿ ಯಾವನೊಬ್ಬ ಮುನ್ರೆಡ್ಡಿ ಅಂತ ಯಾವನೋ ಒಬ್ಬ ಹಲ್ಕ ಬಂದು ಬ್ರೋಕರ್ ಅವನು, ಇವ್ರ ಹತ್ರ ಎಲ್ಲ ತಗೊಂಡು ವಿಶ್ವನಾಥ್ಗೂ ಎಷ್ಟು ಕೊಟ್ಟಿದ್ದಾನೋ ಗೊತ್ತಿಲ್ಲ ಅವನು.
ನಡೀತಾ ಇರೋದು. 7 ವರ್ಷದಿಂದ ಇದೇ ನಡೀತಾ ಇದೆ ನನಗೆ. ಹಾ, ಬಂದು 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 ಇದ್ ಮಾಡೋದು. ರಾಜ್ ಕಾಲುವೆ, ಅದ್ರ ಮುಂದೆ ರಾಜ್ ಕಾಲುವೆ, ರಾಜ್ ಕಾಲುವೆ ಹಾಕಕ್ಕೆ ಕ್ಲೋಸ್ ಮಾಡಕ್ ಕೊಡಿ ಅಂದ್ರೆ ಕೊಡೋದಿಲ್ಲ.
ನೀವು ಸಹಾಯ ಮಾಡ್ಬೇಕಲ್ವಾ? ನಿಮ್ಗೆ ಎಷ್ಟು ಇವತ್ತು ಇವರ ನೇಯರು ನಿಮ್ಗೆ ಕನಿಷ್ಠ 1 ಲಕ್ಷದ ಮೇಲೆ ಸಂಬಳ ಇದೆ, 7 ಪೇ
ರಾಜ್ ಕಾಲುವೆ ಕೊಡೋದಿಲ್ಲ, ಅದಕ್ಕೂ ಬೇಕಾ ಪ್ರಾಪರ್ಟಿ ಮೇಲೆ?
ನಾನು ಹೇಳ್ದಲ್ಲ ವಿಚಾರ, ನಾನು ಹೇಳ್ದಲ್ಲ
ಕಮಿಷನ್ ಇನ್ನೂ ಆಗಿದೆ.
ಹಾ, ನಮ್ಮ ಆಸ್ತಿ ಅದು,
ಯಾಕೆ ಇಷ್ಟು ಮಾಡ್ತೀರಾ? ಜನಕ್ಕೆ ಯಾಕೆ ತೊಂದರೆ ಕೊಡ್ತೀರಾ?
ಉಮಾದೇವಿ ಅಂತ ಹೇಳಿದ ತಕ್ಷಣ ನಾನು ಏನು ಹೇಳಿದೆ,
ನಮ್ಮ ಆಸ್ತಿ ನಮ್ದು.
ಹ್ಮ್
ಫಸ್ಟ್ ಹೋಗಿತ್ತು ಹಿಂಗೆ MS ಅಲ್ಲೇ JCB ಬಂದು ತೋರಿಸು, ಕ್ಲಬ್ಬಿಂಗ್ ಮಾಡ್ಬೇಕು ಫಸ್ಟು, ಕ್ಲಬ್ಬಿಂಗ್ ಆದ್ಮೇಲೆ ಬೈಫರ್ಕೇಶನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
7 ವರ್ಷದಿಂದ ಕ್ಲಬ್ಬಿಂಗ್ ಆಗ್ತಾ ಇದೆಯಾ?
ಅಮ್ಮ
ಹಾ, ನಾನ್ ನಿಮ್ ಕೇಳೋದಲ್ಲ, ನಿಮ್ ತರಾನೇ 100 ಜನರು ಬಂದ್ರು. ಎಲ್ಲದಕ್ಕೂ ಕ್ಲಬ್ಬಿಂಗ್ ಕಾಮನ್ ಸೆನ್ಸ್ ಇತ್ತಲ್ವಾ? ನಾವು 17ರಲ್ಲಿ ನಾವು ಪಾರ್ಟಿಷನ್ ಡೀಡ್ ಮಾಡಿದೀವಿ, 17 18 ಮಾಡಿದೀವಿ. ಅದನ್ನ ನೀವು ಈ ತರ ಮಾಡ್ಬೇಕು, ಮಾಡ್ಕೊಡಿ ಆಯ್ತು.
ಹ್ಮ್
ಅದೇ ಟೈಮಲ್ಲಿ ನಮ್ ಡೈರೆಕ್ಟ್ ಆಗಿ ನೋಡಿ ಇಷ್ಟಾಗುತ್ತೆ ಅಂತಾನು ನಾವು ಕೊಟ್ಬಿಡ್ತಾ ಇದ್ವಿ. ಅದನ್ನು ನೀವು ಇದು ಮಾಡಿಲ್ಲ ಅಲ್ವಾ?
ಅಲ್ಲಿ ಗೊತ್ತೋ ಗೊತ್ತಿಲ್ಲದೆ ಅವ್ರ 3 ಹೆಣ್ಮಕ್ಳು ಒಬ್ಬೊಬ್ರು ಒಬ್ಬೊಬ್ರ ಹತ್ರನು ಅವ್ನು ತಗೊಂಡಿರೋರು ಲಕ್ಷಗಳು ಲಕ್ಷಗಳು, 20 ಲಕ್ಷ 25 ಲಕ್ಷ ತಗೊಂಡಿರತ್ತೆ ಮಾಡ್ಸೋದಿಕ್ಕೆ.
ಬೇರೆಯವರಿಂದ ಕರ್ಸಿ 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 ಅದೇನು ಆಸ್ತಿ ವ್ಯಾಲ್ಯೂನೇ ನಮ್ಗೆ ಡೌನ್ ಆಗ್ತಾ ಇದೆ.
ಈಗ ಒಂದು 100 ರೂಪಾಯಿ 500 ರೂಪಾಯಿ ಆಗೋ ಕೆಲಸ ಸರ್ಕಾರದ ಫೀಸಲ್ಲಿ. ಈಗ ಅವ್ನು ನನ್ ಸಿಗ್ಲಿ, ಅವ್ನು ಯಾವನ ಮುನ್ರೆಡ್ಡಿ ಅನ್ನೋನು, ಆ ಕಾಲಲ್ಲಿರೋ ತಗೊಂಡು ಬಾರಿಸ್ತೀನಿ ನಾನು.
ಇಬ್ರು ಸಿಸ್ಟರ್ಸ್ ಹತ್ರ
ಯಾವನೋ ಬ್ರೋಕರ್ ಅವನು
ಇಬ್ರು ಸಿಸ್ಟರ್ಸ್ ಹತ್ರ ತಗೊಂಡಿರೋದು.
ತಗೊಂಡಿದ್ದಾನಂತೆ ಅವನು. ಅಂದ್ರೆ ಅವನಿಗೆ ಆಕ್ಚುಲಿ ಅವನು ಹಿಡ್ಕೊಂಡು ಬಂದ್ರೆ ಯಾವ ಆಫೀಸರ್ ದುಡ್ಡು ಕೊಟ್ಟಿದ್ದೀನಿ ಅಂತ ಅವ್ನು ಹೇಳಿದ್ರೆ ಅವ್ನ ಆಫೀಸರ್ ಸಮೇತ ಜೈಲ್ಗೆ ಹೋಗ್ತಾನೆ, ಅವನು ಮುನ್ರೆಡ್ಡಿನ ಹೋಗ್ತಾನೆ.
ಇನ್ನೊಬ್ಬ ಸಿಸ್ಟರು, ಇನ್ನೊಬ್ಬ ಅವನೊಬ್ಬ ಇನ್ನೊಬ್ಬ ನಮ್ಮ ಹತ್ರ ಒಬ್ಬ.
ಇವತ್ತಿರೋ ಕಾನೂನಲ್ಲಿ not only the government official, the person who on behalf of the government officer ಯಾವ ಮಾಡ್ತಾನೆ ಏಜೆಂಟ್, ಅವನು ಜೈಲ್ಗೆ ಹೋಗ್ತಾನೆ.
ಎಲ್ಲಿ sir?
ಮೈ ಉರಿಯುತ್ತೆ ಇವೆಲ್ಲ ನೋಡಿದ್ರೆ. ಇಷ್ಟೆಲ್ಲ ಎಷ್ಟು ಮೋಸಗಳು ಪಾಪ ಇವ್ರಿಗೆ ಇಂಥ ಆಗಿದೆ ಅಂದ್ರೆ ಇನ್ನೆಂತ ಸಾಮಾನ್ಯ ಜನರಿಗೆ.
ಆಗಿದೆ ಅದು ಯಾವ್ದು ರಮೇಶ್ ಅಪ್ರೂವಲ್ ಆಗಿದೆ, ಪ್ರಿಂಟ್
ಸರ್ ಈಗ ಬಂದ್ಬಿಡಿ ಸರ್, ಅಲ್ಲಿ ಓಡಾಡ್ತಾರೆ.
ಪಾಪ ನಿಮ್ದೇನೋ ಗೊತ್ತಿಲ್ಲ, ನೀವು ಪ್ರಾಮಾಣಿಕರು ಇರ್ಬೋದು.
ತಗೋ.
Not about you, it's about the system ಅಂತ ಅದೇನೋ ಅವ್ರದ್ದು.
ಇದೇನೋ ಬಂದಿತ್ತು
ಅದಕ್ಕೆ ಇವಾಗ ಏನಂದ್ರೆ ಗಂಗಾಧರ್ ಕ್ಲೀನಾಗಿ ಪ್ರೊಸೀಜರ್ ಏನಿದೆ, ಇವ್ರದ್ದು ಏನಾಗಬೇಕು, ಈಗ ಸಕಾಲ ಗಿಕಾಲ ಅಂತ ಐತಿ, ಎಲ್ಲಿಗೆ ಹೋಗ್ಬೇಕು ಇವರು, ನೀವು ಕ್ಲೀನಾಗಿ ತಿಳಿಸ್ಕೊಡ್ಬೇಕು. ಅದೇ ಕೆಲಸಕ್ಕೆ ನೀವು ಇರುವಂಥದ್ದು. ಒಂದು ವಿಚಾರ ಹೇಳ್ತೀನಿ ನಿಮಗೆ.
ಕೇಳಿ
ಚೆಲುವರಾಜು ಅಂತ ಒಬ್ರಿದ್ರು, ಟಿ ನರಸೀಪುರದಲ್ಲಿ ಸಬ್ ರಿಜಿಸ್ಟರ್ ಆಗಿದ್ರು.
ಮೆಜರ್ಮೆಂಟ್ ಕರೆಕ್ಷನ್. ಅಲ್ಲಿ ಅಪ್ಲಿಕೇಶನ್ ಕೊಟ್ಟು ಅಲ್ಲಿ ಅಕ್ನಾಲಜ್ಮೆಂಟ್ ಹಾಕ್ಸಿ ತಗೊಂಡ್ಬರ್ತೀನಿ.
ಅವರು ಎಷ್ಟು ಚೆನ್ನಾಗಿ ಆಫೀಸ್ ಮಾಡಿದ್ರು ಅಂದ್ರೆ 1 2 3 ಅಂತ ಕೌಂಟರ್ ಇಟ್ಟಿದ್ರು.
ಈಗ ನಾನು ಸ್ಕ್ಯಾನ್ ಮಾಡಿ ಕಳಿಸ್ಕೊಡ್ತೇನೆ.
ಜನ ಬಂದಂತವ್ರು ಫಸ್ಟ್ ಯಾವ ಕೌಂಟರ್ಗೆ ಹೋಗ್ಬೇಕು, ಆಮೇಲೆ ಯಾವ ಕೌಂಟರ್ಗೆ ಹೋಗ್ಬೇಕು, ಆಮೇಲೆ ಯಾವ ಕೌಂಟರ್ಗೆ ಹೋಗ್ಬೇಕು, ಯಾವಾಗ ಸಬ್ ರಿಜಿಸ್ಟರ್ ಹತ್ರ ಬರಬೇಕು, ಸಬ್ ರಿಜಿಸ್ಟರ್ ಬಂದಾಗ ಅವ್ರಿಗೆ ಏನ್ ಮಾಹಿತಿ ಕೊಡ್ಬೇಕು ಅಂತ ಎಷ್ಟು Transparent ಆಗಿ 10 ವರ್ಷದಿಂದ ಮಾಡಿದ್ರು ಗೊತ್ತಾ ಅವರು.
ಇದೇನು EPID number? ಇದೇನೋ EPID number?
ಈಗ ನೀವೆಲ್ಲ ಗೌರ್ಮೆಂಟ್ ಆಫೀಸರ್ಸ್ ಏನ್ ಮಾಡ್ತೀರಾ, ಬರ್ರಿ ಮಾಹಿತಿನೇ ಕೊಡಲ್ಲ.
CS ಸಂಖ್ಯೆ ಅಂತಾರೆ
ಈಗ ನೀವೇನಂದ್ರಿ ಸಾಹೇಬ್ರ ಹತ್ರ ಹೋಗ್ಬೇಕು, ನಾನು ಅನ್ಕೊಂಡು ನಾನು ಬೇರೆ ಮಾದ್ರೆ ಮತ್ತೆ ಇನ್ ಕೇಳಿದ್ರೆ ಗಂಗಾಧರ್ ಏನ್ ಅನ್ಕೊಂಡ್ಬಿಡ್ತಾರೋ, ಯಾರು ಏನ್ ಬಿಡ್ತಾರೋ, ನಮ್ದು ಏನಾದ್ರು ತೆಗ್ದಾಕ್ಬಿಡ್ತಾರೇನೋ ಅಂದ್ಕೊಂಡು ಯಾವ ಸಾಹೇಬ್ರ ಹತ್ರ ಸರ್ ಅಂತ ಕೂಡ ಕೇಳಲ್ಲ.
ಸರ್. ನಾನು ರಾಮಚಂದ್ರ ಮಾತಾಡ್ತಿರೋದು. ಈಗ EKYC ಮಾಡಬೇಕು ಅಂತ
Ramana
ಮತ್ತೆ ಎಲ್ಗೋಗ್ಬೇಕು ಅವನು?
ನಮ್ಮ ಆಸ್ತಿ ಬಿಡಿಬೇಕು
ಅವ್ನು ಮುನ್ರೆಡ್ಡಿ ಅನ್ನೋ ತರ ಇನ್ನಾವನ ಬ್ರೋಕರ್ ಹತ್ರ ಹೋಗ್ಬೇಕು.
ರಮಣ
ಹಾಂ ಸರ್, ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ಬೇರೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡೆ.
ಅದಕ್ಕೆ ಕ್ಲೀನ್ ಆಗಿ ಅವನ ಹುದ್ದೆ ಏನಿರುತ್ತೆ, ಡೆಸಿಗ್ನೇಷನ್ ಆಫೀಸರ್ದು, ಅದನ್ನ ಹೇಳೋದ್ ಕಲಿಬೇಕು ನೀವು.
ಇದನ್ನ ಸ್ವಲ್ಪ ವಾಪಸ್ ಕಳಿಸಿ ನನಗೆ, ನಾನು ಮಾಡಿ ಕಳಿಸ್ತೀನಿ. ಕಳಿಸ್ಬಿಟ್ಟಿದ್ದೀನಿ ನಿಮಗೆ. ಇಲ್ಲ ಇಲ್ಲ, ಇವಾಗ ನಾನು ಕಳಿಸ್ಬಿಟ್ಟಿದ್ದೀನಿ, ಅದನ್ನ ರಿಟರ್ನ್ ಮಾಡಿ ನನಗೆ, ನಾನು ಮತ್ತೆ ಮಾಡಿ ಕಳಿಸ್ತೀನಿ.
ಸಾಹೇಬ ಯಾವನು ಇಲ್ಲಿ ಸಾಹೇಬ ಇಲ್ಲ. ಸಾಹೇಬ್ರು ಹೋಗಾಯ್ತು, ಪ್ರಜಾಪ್ರಭುತ್ವ. ನೀವೆಲ್ಲರೂ ಜನರ ತೆರಿಗೆ ಹಣದಲ್ಲಿ ಸಂಬಳ ತೆಗೆದುಕೊಳ್ತಿರುವಂತ ಅಧಿಕಾರಿಗಳು ಹುದ್ದೆ ಹೇಳ್ಬೇಕು.
ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ ನಂಬರ್, ನೀವು ಹೇಳಿ ನಂಬರ್.
ನನಗಂತೂ ಯಾವನು ಸಾಹೇಬ ಇಲ್ಲ, ನಿಮಗ್ ಸಾಹೇಬ ಇರ್ಬೋದು.
ರಮಣ, ಸಂತೋಷ್ ನಂಬರ್
ಪ್ಲೀಸ್ ಅದನ್ನ ನೋಡಿ ಬಗೆಹರಿಸಿ.
ಹಳಬ್ರಲ್ವಾ? ಹಳಬ್ರಲ್ವಾ?
ಅಲ್ಲಿ ದೇಸಿ
ಇಲ್ಲ,
ನಂಬರ್ ಮೊನ್ನೆ ಮಿಸ್ ಆಗೋಗ್ತದೆ.
ಲೋಕೇಶ್ ಫೋನ್ ಮಾಡಿ.
ಲಂಚಕೋರನ್ನ ಜನ ಬೀದಿಗೆಳೆದು ಬಡಿಯುವಂತ ಸ್ಥಿತಿ ಬರ್ತಾ ಇದೆ.
ಅಣ್ಣ, ಇವರು ಸಂತೋಷ್ ನಂಬರ್ ಹೇಳು.
ಅಪ್ರೂವ್ ಆಗಿದೆಯಲ್ಲ, ಹಾಂ, ಪ್ರಿಂಟ್ ತಗೋಬೋದು ಇವಾಗ.
ರೀಕನೆಕ್ಟ್ ಆಗ್ತಾ ಇರ್ತದೆ, ಮಾಡ್ತಾ ಇರೋ ಡಿಸ್ಕನೆಕ್ಟ್ ಏನು
ಬೆಂಗಳೂರು ಅಲ್ಲ.
ಹಂಗೆ ಹೋಗಲ್ಲ, ಹಂಗೆ ಹೋಗಲ್ಲ, ಹಂಗೆ.
ಪೇಪರ್ಸ್ ಬೇರೆ అందరికీ తెలుసు,
ಇಲ್ಲ, ಇವ್ರಿಗೆಲ್ಲ ಗೊತ್ತಿದೆ.
ಕನೆಕ್ಷನ್ ಆಗಿದೆ, ಪ್ರಿಂಟ್ ತಗೊಳ್ಳಿ.
అందరికీ తెలుసు. కత్లు మా మూడు చేతులు ఇదైపోయింది ఇక్కడ.
ಇವ್ರು ಯಾಕೆ ಮಾಡಿಲ್ಲ ಅವರು ಅಂತ ಇವ್ರಿಗೆ ಗೊತ್ತಾಗ್ತಿಲ್ಲ.
అందరు తినమని
ಪ್ರಿಂಟ್ ತಗೊಳ್ಳಿ.
ಪಾಪ ಅವ್ರ ಹೆಣ್ಮಕ್ಳು, ಅವರು ಸೀನಿಯರ್ ಸಿಟಿಸನ್ ಬರ್ತಿದ್ರು ಅನ್ನೋದು ಗೊತ್ತಿದೆ ನಿಮ್ಗೆ. ಅವ್ರು ಇವಾಗ ಸರಿಯಾಗಿ ನಡಿಯಕ್ಕಾಗಲ್ಲ.
ಅವ್ರನ್ನೂ ಆಟ ಆಡಿಸ್ತಾ ಇದ್ದಾರೆ ಸೀನಿಯರ್ ಸಿಟಿಸನ್.
ಅವರು ಗೌರ್ಮೆಂಟ್ ಆಫೀಸರ್ ಆಗಿದ್ರು, ಬಟ್ ಗೌರ್ಮೆಂಟ್ KPCL ಅಲ್ಲಿ ಇದ್ರಂತೆ. ಅವ್ರಿಗೇನೆ ಇಷ್ಟು ಆಡ್ಸಿದ್ದೀರಂದ್ರೆ ಇದೆ ನಮ್ ನಿಯಮ್ಮ ಸುಶ್ರುತ.
Last signature correct.
ಅವರು ಪಾಪ ಅಲ್ಲಿಂದ ಅಲ್ಲೆಲ್ಲ ಬಸವನಗುಡಿಲಿ ಇರೋದು ಅವರು,
ಹೌದು.
ಬರ್ತಾ ಇದೀರಾ?
ಅಲ್ಲಿಂದ ಇಲ್ಲಿ ಬರೋಕ್ಕಾಗಲ್ಲ, ಕಷ್ಟ. ಈಗ ಯಾರಿಗೋ ಕೊಡ್ತಾರೆ.
ನಮ್ಮ ತಂದೆಯವ್ರು ಫ್ರೀಡಮ್ ಫೈಟರ್ ಆಗಿ ತಕ್ಕೊಟ್ಟಿರೋದು ಕಷ್ಟಪಟ್ಟು.
ಸರ್ ಸರ್, ಏನಿಲ್ಲ, ಇದು ಇಲ್ಲಿ ಈಗ ಉಮಾದೇವಿ ಅಂತ ಒಂದು ಕೇಸ್ ಇತ್ತು ಸರ್ ಹಿಂದೆ. ಅವರು ಹಿಂದೆ JC ಹತ್ರ ಹೋದಾಗ ಅವರು ಕ್ಲಬ್ಬಿಂಗ್ ಮಾಡಬೇಕು ಅಂತೇಳಿ ಎಂಡಾರ್ಸ್ಮೆಂಟ್ ಹಾಕಿದ್ರು. ಈಗ ಕ್ಲಬ್ಬಿಂಗ್ಗೆ ಏನು ಪ್ರೊಸೀಜರ್ ಇದೆ ಸರ್?
ಯಾರೋ ಮುಂದಡಿ ಕೊಟ್ರೆ ಅವ್ನು ಕೇಳ್ಬೋದು, ಅವನು ಆಮೇಲೆ ಮಾತಾಡೋಣ, ಈಗ ಬೇಡ.
ನಿಮಗೆ ಅದು ಯಾರು ಬರ್ತಾರೆ?
ಇವರಲ್ಲ
ಇದೆಲ್ಲ ಬರಮ್ಮ, ಇದೆಲ್ಲ ಇದಕ್ಕಿಂತ ಹಳೇದು ಇನ್ನೊಂದೈತೆ. ಇದು ಇರಲಿ, ಇದಕ್ಕಿಂತ ಹಳೇದು.
ಅದು ಹಾಗೇನೆ ಅದೊಂದು ನಮ್ಗೇನು ಕೊಡೋಂಗಿದ್ರೆ ದಯವಿಟ್ಟು ಒಂದು ಕಾಪಿ ಕೊಡಿ ಅಥವಾ ಜೆರಾಕ್ಸ್ ಮಾಡ್ಕೊಡಿ ಅವ್ರಿಗೆ. ಅವರು ಅವ್ನು ಯಾವನ್ಗ ಮುನ್ರೆಡ್ಡಿ ಅನ್ನೋ ಅವ್ನು ಕೊಟ್ಬಿಟ್ಟಿದ್ದಾರೆ, ಅವ್ನು ಇವ್ರಿಗೇನು ಡಾಕ್ಯುಮೆಂಟ್ಸ್
ಮೇಡಮ್, ಇಯರ್ ಅಂತ
ಸರಿ ಸರ್,
ಕೊಟ್ಟಂಗಿಲ್ಲ.
ಯಾವ ಇಯರ್ ಅಂತ?
ಅದೇ ಇವರು ಫೋನ್ ಮಾಡಿ ಹೇಳ್ತಾರೆ, ಇನ್ನೂ ಫೆಸಿಲಿಟೀಸ್ ಕೊಡ್ತಿಲ್ಲ.
ಹಳೆ
ಎವ್ರಿ ಇಯರ್ ಕೊಟ್ಟಿರ್ತೀವಿ, ತೆಗೀರಿ.
ಪರವಾಗಿಲ್ಲ, ಅದೇನು ಬಿಟ್ಟಿಲ್ಲ ಅಂದ್ರೆ ತೊಂದರೆ ಇಲ್ಲ.
17, 18, 19, 20, 21, 22 ಏನೇನಿದೆಯೋ ಉಮಾದೇವಿ ಅಂತ ಕೊಟ್ಟಿದ್ದೆಲ್ಲ
ನಮ್ಗೆ ಅದೇನು ಕೇಳಕ್ ಬರ್ತಾ ಇಲ್ಲ ನಾವು. ಅವ್ರೇನಿದೆಯೋ ಅದು ಲೀಗಲ್ ಆಗಿ ಮಾಡ್ತಾರೆ, ಇನ್ಮೇಲೆ ಇವರೇ ಬಂದು ಮಾಡ್ತಾರೆ. ಯಾವನೋ ಮಧ್ಯವರ್ತಿಗೇನು
ಉಮಾದೇವಿ ಅನ್ನೋದು ಯಾವ
ಸೇಫ್ ಡೆಪಾಸಿಟ್
ಕೊಡಲ್ಲ ಅವರು.
ಫೈನಾನ್ಷಿಯಲ್ ಇಂದ
ಲಾಕರ್ ಅಲ್ಲಿ ಹೋದಂಗೆ ಹೋಗುತ್ತೆ ನಿಮ್ಗೆ, ಅಷ್ಟು ಸಲಿ ಕೊಟ್ಟಿದ್ದೀವಿ.
ಸರಿ ಅಣ್ಣ.
You recognize her.
ಇದನ್ನ ಯಾರು ಕೊಟ್ಟಿರೋದು? Vishwanath ಅಥವಾ ಬೇರೆಯವರ?
Sujata, you recognize that lady?
I don't recognize any faces. How many times to Each time
ತಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ. ಯಾವಾಗ? ಆಗಸ್ಟ್ 24ನೇ ತಾರೀಕು. ಯಾರು ವಿಶ್ವನಾಥ್ ಮಾಡಿರೋದಾ? ಅವನಿಗೆ ಬಹುಶಃ ಅವನಿಗೊಂದು ನೋಡಿ 25 ಲಕ್ಷ ತಗೊಂಡಿದ್ದಾನೆ ಅವ್ನು ಮುನ್ರೆಡ್ಡಿ. ಇವನ್ಗೆ ಎಷ್ಟು ಲಕ್ಷ ಕೊಟ್ಟಿದ್ನೋ ಗೊತ್ತಿಲ್ಲ ಅವ್ನು ವಿಶ್ವನಾಥ್ಗೆ. ಅವನಿಗೆ ಇಲ್ಲಿ ಯಾವುದೋ KIADB ಇಂದ NOC ನೀಡಲು ತಿಳಿಸಿದ್ದು ಪ್ರಭಾವತಿ ಅವರಿಗೆ, ಅದು ನೀಡದೇ ಇರೋದ್ರಿಂದ ತಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ. ಇದು ನೀವು ಕ್ಲಬ್ಬಿಂಗ್ ಅಂತ ಇದ್ದೀರಾ, ಇದು KIADB ಇಂದ NOC ಅಂತ ಇದ್ದಾರೆ.
ಅದು ಈ ಮೊನ್ನೆ ನೀವು ಹೇಳಿ ವಿಶ್ವನಾಥ್ ಫೈಲ್ ಹೇಳಿದ್ರೆ ಅದು ವಿಶ್ವನಾಥ್ ಫೈಲ್ ಅಂತ ಹೇಳ್ಬೋದು. ಅದು ಇನ್ನೊಂದು ಕ್ಲಬ್ಬಿಂಗ್ ಫೈಲ್ ಅದನ್ನೇ ಹೇಳ್ಬಿಟ್ಟಿದ್ದೀನಿ.
ಹಾಂ, ವಿಶ್ವನಾಥ್ ಇವಾಗ ಫೋನ್ ಮಾಡಿದ್ರೆ ಅದು ಆ ನಂಬರೇ ಅಲ್ಲ ಅಂತ, ಅವರಲ್ಲ ಅಂತ. ಇಟ್ಲಿನೇ వాళ్ళు.
ಇದೊಂದು
ಎಂಡೋರ್ಸ್ಮೆಂಟ್ ಎಲ್ಲಿದೆ?
ಜೆರಾಕ್ಸ್ ಮಾಡಿಸ್ಕೋಬೇಕಪ್ಪ.
ಅಲ್ಲ, ಈ ಒರಿಜಿನಲ್ ಕಾಪಿ ಕೊಟ್ಟಿದ್ದೀವಿ ಸೇನಾಕ ಕಾಪಿ ಅದು ಕಾರ್ಡಿಗೆ ಇವ್ರ ಹೆಸರು
ಇನ್ನೊಂದು ಕಾಪಿ ಬೇಕು.
ಇವ್ರ ಹೆಸರು ಸುಜಾತ, ಮೂರನೇ ಹೆಸರು.
ಇದು
ರಿಸೀವ್ ಮಾಡಿ ನಾನು ನಿಮಗೆ ಒರಿಜಿನಲ್ ಕೊಡ್ತೀನಿ.
ತಾಳಿ ಒಂದು ಅದಕ್ಕೊಂದು ರಿಸೀವ್ಡ್ ಅಂತ ಇದು ಮಾಡಿ.
ಸ್ಕ್ಯಾನ್ ಮಾಡಿ ಹಾಕಿದ್ರಲ್ಲ ಡಾಕ್ಯುಮೆಂಟ್
ಇದು ಸೊ ಇದು ಹಿಂಬರಹನ ಬಂದು ತಗೊಂಡೋಗಿಲ್ಲ ಯಾರೂ.
ಸ್ಕ್ಯಾನ್ ಡಾಕ್ಯುಮೆಂಟು ಒಂದು ಶೀಟು ಮಿಸ್ಸಿಂಗ್ ಇದೆ. ಹಾಂ, ನಿಮ್ಮ ಸೆಂಡಿಗೆ ತಗೊಂಬರ್ರಿ ಜೆರಾಕ್ಸ್, ನಾನು ತೋರಿಸ್ತೀನಿ.
This was the endorsement that they have given, they have readied in August.
I got
42 approval ಆಗಿಲ್ಲ.
So far, no one has come to take that.
38?
ಕೊಡಲ್ಲ.
38.
ಅಲ್ಲ, ಇವ್ರು ಬಂದಿದ್ರು ಇವರು ಅಲ್ಗೋಗಿ ಇಲ್ಗೋಗಿ ಇನ್ಯಾರಿಗೋ ಹೇಳಿರ್ತಾರೆ. ನೀವು ಈಗ ಆಗಸ್ಟ್ ನೀವೇ ಇದ್ದೀರಾ ನೀವು?
ಓಡಾಡೋದಿಲ್ಲ ಕತೆಗಳು ಇನ್ನು ಅವರು
ಎಲ್ಲ 38 ಅಲ್ಲಿ
ಈಗ
ಎಲ್ಲಿ ಎಲ್ಲಿ.
ಬಟ್ ನಿಮ್ಗೆಲ್ಲ ಗೊತ್ತಿದೆಯಲ್ಲ ಗಂಗಾಧರ್ ವಿಚಾರ.
ಹಿಂದೆ ನಾನು ಏನು ಮಾಡಿದ್ದೆ
ಎಲ್ಲ ನಾನು
ನಿಮ್ದೇನಿದ್ರಲ್ಲಿ ಪಾತ್ರ ಇಲ್ಲ. ಮಾಡ್ಬೇಕಾಗಿದ್ದಾರೆ ಯಾರು?
ಮಾಡ್ಬೇಕಾದ್ರೆ ಹಿಂದೆ
ವಿಶ್ವನಾಥ್ ಇಲ್ಲಿದೆಯಾ ಯಾರೋನೇ ಮಾಡ್ಬೇಕಿತ್ತಾ?
ಕ್ಯಾನ್ಸಲ್ ಮಾಡಿಸ್ತೀನಿ
ಇಲ್ಲಿ ಹೇಳಿದ್ರು ಕಳಿಸ್ತಾರಂತೆ
ಅಲ್ಲ, ಹಿಂದೆ
ಅಲ್ಲಿ.
ಅಣ್ಣ.
ಅವರು
ಆಮೇಲೆ ಇನ್ನೊಂದು ಅದು ಇದ್ರದ್ದು ಹೆಸರು ತಪ್ಪಾಗಿತ್ತಲ್ಲ, ಅದು ರೆಡಿ ಮಾಡಿ
ಇವರು ಫಸ್ಟು ನಾನಿದ್ದಾಗ ರಮೇಶ್ ಅಂತ ಇದ್ದರು. ಅವಾಗ JC ಬಂದು ಅವರು
ಅವ್ರು ಯಾರು JC?
ಕಳಿಸಿದ್ದಾರೆ. ಅದು ಕಾಪಿ ಕಳಿಸ್ತಾರೆ.
ಚೆಕ್ ಮಾಡೋಣ ಇಲ್ಲಿ ಲೋಕಲ್ ನೋಡಿದ್ರೆ ಗೊತ್ತಾಗ್ತದೆ ಕರೆಕ್ಷನ್ ಆಗಿರೋದು.
ಅಜಯ್ ಅಂತ. ಅಲ್ಲೊಂದು ನಿಮಿಷ, ಇನ್ನೊಂದ್ರಲ್ಲಿ ಇದರಲ್ಲಿ ಒಂದು ನಿಮಿಷ,
ಸರಿ
ಅವ್ರು ನನ್ಗೆ ವಾಪಸ್ ಕಳ್ಸಕ್ಕೆ ಹೇಳಿ,
ಇದರಲ್ಲಿ ಒಂದು ಇದಿದೆಯಲ್ಲ, ಅದರಲ್ಲಿ ಒಂದು ಸ್ವಲ್ಪ
ಸರಿ ಅಣ್ಣ, ಕಳಿಸ್ತೀನಿ
ಕಳ್ಸಿದ್ರು.
ಚೂರಿದೆ, ಇದರಲ್ಲಿ ಒಂದು ಕಡೆ ಇದಿದೆ.
ಇಲ್ಲಿಗೂ ಕಳಿಸು.
ಇದು ಮೋಸ್ಟ್ ಇತ್ತು ಆಫೀಸಲ್ಲಿ
ನೋಟ್ ಶೀಟು ನೀವು ಮಾಡ್ಕೊಂಡಿರೋದಾ? ಖಾತಾ ವಿಭಜನೆಗೆ ಕೋರಿ.
ಯಾರೋ
ಈಗ KIADB ಇಂದ NOC ತರಬೇಕು ಅಂತಿದೆಯಾ?
ಅವ್ರು ಹಾಕಿರೋದು ಅದೇ.
ಇದೆಯಾ ಪದ್ಧತಿ? ಅವನೇನಾದ್ರೂ ಹಾಕಿರ್ಲಿ, NOC ಬೇಕಾಗಿದೆಯಾ?
ಈಗೆಲ್ಲ NOC ಕೇಳ್ತಿದ್ದಾರೆ.
ಈಗಲ್ಲ, ಈಗ ಮಾಡೋವಾಗ NOC ಬೇಕಾಗಿತ್ತಾ?
ಈಗಲ್ಲ ಸರ್, ಅವ್ರು ಕೇಳ್ತಾರೆ.
ಹೌದು,
ಏನ್ ತರ್ಬೇಕು NOCನ? ಯಾಕಂದ್ರೆ ಅಲ್ಲಿ ಹೋಗಿ ಲಂಚ ಕೊಡ್ಬೇಕಾ? ಏನ್ NOC? NOC ಯಾಕೆ ಬೇಕು ನಿಮ್ಗೆ?
ಆ್ಯಕ್ಚುಲಿ ಒಂದು
NOC ನೀವು ಕೇಳೋದಲ್ಲ, ನೂರಾರು ಕೇಳ್ತಾರೆ. ಪದ್ಧತಿ ಹಾ
ಏಕನಿವೇಶನನ್ನ ವಿಭಜನೆ ಮಾಡ್ಬೇಕಾದ್ರೆ NOC ಕೇಳ್ತಾರೆ.
ಏನಕ್ಕೆ?
ಪ್ರೊಸೀಜರ್ ಮಾಡಿರೋದೇ ಹಾಗೆ ಅವ್ರಿಗೆ ಅಲ್ಲೇ
ಎಲ್ಲಿ ನಿಮ್ದು ಏನಿದೆ ಅದು? ನಿಮ್ಗೆ ಎಲ್ಲೋ ಇರ್ಬೇಕಲ್ಲ ರೂಲ್ಸ್ ತಗೊಳ್ಳಿ, ಏನೇನ್ ಬೇಕು ಅಂತ. ಬಾಯಿ ಬಲ್ಲಿ ಬರೆಯೋದು ಇನ್ನೊಂದಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿದೆ ಬಹಳ ಸಲ ಏನೇನ್ ಮಾಡ್ತಾರೆ ಅಂತ.
ಬಾಯಲ್ಲಲ್ಲ ಸಹಿತಮ್ಮ.
ಯಾಕಂದ್ರೆ ಅದು ಮತ್ತೆ ಪಾಪ ಅಲ್ಲಿ ಹೋಗಿ ಈಗ ನಂದೊಂದು ಮಾತು, ಇದನ್ನ ಅವ್ರು ಏನ್ ಕೇಳ್ತಾ ಇದಾರೋ ವಿಭಜನೆ ಮಾಡಿ ಖಾತೆ
ದೇವಸ್ಥಾನ.
ಇದು ವಿಭಜನೆ ಇದೆಯಲ್ಲ ಸರ್, ಇದೆಲ್ಲ
ಮಾಡೋದಿಕ್ಕೆ ಕಾನೂನು ಪ್ರಕಾರ ಏನ್ ತೊಂದರೆಗಳಿದೆ?
ನಾನು ಅನಿಸಿದೆ, ನಾನು ಹೊರಗೆ
ಏನ್ ತೊಂದರೆಗಳಿದೆ? ಯಾಕೆ ಇದ್ರು ಸುಮ್ಮನೆ ಅಲ್ಲಿ ಬೇಕು ಇಲ್ಲಿ ಬೇಕು, ಅವ್ರ ಪ್ರಾಪರ್ಟಿ ಅವ್ರು ಕಷ್ಟಪಟ್ಟು ಅವ್ರ ತಂದು ಹೇಳಿದ್ರಲ್ವಾ, ಫ್ರೀಡಮ್ ಫೈಟರ್ ಪಾಪ ಒಂದಷ್ಟು ನ್ಯಾಯ ನೀತಿ ಇಟ್ಕೊಂಡು ಏನೋ ಓಡಾಡಿ ಹೋರಾಡ್ ಮಾಡಿದ ಕೆಲಸ ಮಾಡಿದಂಥವ್ರು ಏನೋ ಒಂದಷ್ಟು ಮಕ್ಕಳಿಗೆ ಹೆಣ್ಮಕ್ಳಿಗೆ ಪ್ರಾಪರ್ಟಿ ಅಂತ ಮಾಡಿಕೊಟ್ರೆ ಅದನ್ನ ಅವ್ರಿಗೆ ಅವ್ರ ಮಕ್ಕಳಿಗೆ ಇದ್ದಿದ್ದ ಹೆಸರಲ್ಲಿ ಅವರು 3 ಜನ ವಿಭಾಗ ಮಾಡ್ಕೊಳ್ಳೋದಿಕ್ಕೆ ಸರ್ಕಾರದಿಂದ ಇಷ್ಟು ತೊಂದರೆಗಳು ಕೊಡ್ತಾರೆ ಅಂದ್ರೆ
ಸರ್ಕಾರದಿಂದ ಏನಿಲ್ಲ ಅಧ್ಯಕ್ಷ, ಬೇರೆದೆಲ್ಲ ಆಗಿರ್ತವೆ, ಬೇರೆದೆಲ್ಲ ಚೆನ್ನಾಗಿ ಆಗಿರ್ತವೆ.
ಒಟ್ಟು ಎಷ್ಟು ಕೊಟ್ಟಾಗಿದೆ ಇಲ್ಲಿ ತನಕ ಬ್ರೈಬು ಸುಶ್ರುತ್?
ఇచ్చింటారు. ఒక 25, 30 లక్షలు, ఇంకొక అక్క ఇంకో 20 లక్షలు ಅಂತ ఇచ్చింది.
ಒಟ್ಟು 50 ಲಕ್ಷದ ತನಕ ಆಲ್ಮೋಸ್ಟ್. ಯಾವಂತಿಂದ
50 ಲಕ್ಷ
ಮೇಡಮ್ ಅವರು ರಜೆ ಇದೆ.
50 ಲಕ್ಷ ಲಂಚನೇ ಕೊಟ್ಟಿದ್ದಾರೆ ಖಾತೆ ಮಾಡ್ಸೋಕೆ.
ಸನ್ಮಾನವಾಗ್ಬೇಕು ಅವ್ರಿಗೆ.
ಅವನು ಇನ್ನು ಯಾವನೂ ಮಾಡಿಲ್ಲ.
ಮಾಡ್ತಾ ಇಲ್ಲ, ಖಾತಾ ಇಲ್ಲ.
ಹೋಗ್ಲಿ, ಅವನ ಹೆಸರು ಹೇಳಿ, ಎಲ್ಲಿದ್ದಾನೆ ಹೇಳಿ.
ರಾಜಕಾಲುವೆ ಮಾಡಕ್ಕೆ 30 ಲಕ್ಷ ಬೇಕಂತೆ, ಪರ್ಮಿಷನ್ ಕೊಡಕ್ಕೆ 30 ಲಕ್ಷ.
ಸರಿ ಅಣ್ಣ,
ಇವನು ರಿಟೈರ್ಡ್ ಆಗೋದಕ್ಕೆ ಮೊದಲು ಏನೋ ಬರ್ದಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ
ಸರಿ, ಮಧ್ಯಾಹ್ನ ಬನ್ನಿ ಸರ್, ಚೆಕ್ ಮಾಡ್ತೀನಿ.
ವಿಶ್ವನಾಥ. ನಾನು ರಿಟೈರ್ಡ್ ಆಗೋದಕ್ಕೆ ಮೊದಲು
ಇದು ನಾನು ಚೂರು ಬಿಸಿ ಇದ್ದಣ್ಣ, ಚೆಕ್ ಮಾಡೋಕ್ಕಾಗ್ತಾಯಿಲ್ಲ.
ಈ ಸರಿನೂ ಓಟಿಂಗ್
ಮಧ್ಯಾಹ್ನ ಆದರೆ ಆಯ್ತು ಬಾಣ.
ಹೇಳಿ ಸರ್, ಹೇಳಿ. ಕೃಷ್ಣ ಬೈರೇಗೌಡರು ಅರ್ಚನಾ ಅಂತಲ್ಲ, ಅವ್ರ ಇಲಾಖೆ ಎತ್ಕೊಂಡು ಹೋಗಿದ್ದಾರೆ.
23/9 ಯಾವ ರಿಟೈರ್ಡ್ ಆಗಿದ್ದು ಗಂಗಾಧರ್ ಅವರು?
August end ಮೇಡಮ್, ಇದು ಎಂಡರ್ಸ್ಮೆಂಟ್ ಬರ್ದಿರೋದು.
ಇಲ್ಲಿ ಇದು ಸೆಪ್ಟೆಂಬರ್ ಅಲ್ಲಿ ಬರ್ದಿರೋದು ಯಾರಿದು? ಅದು ಯಾರು?
ಮೇಡಮ್ ಹೇಳಿ ಮೇಡಮ್, ಹೇಳಿ.
ಇದು ಈಗ ಯಾಕಂದ್ರೆ ಸೆಪ್ಟೆಂಬರ್ ಅಲ್ಲಿ ಆಗಿರೋದು ಇದು.
ಭಾನುವಾರ ಹಾಕಿರೋದು
ಒಂದ್ ಹೆಸರಲ್ಲಿ ಒಂದು ಖಾತಾ ಆಗಿದೆ ಅಂತ
ಹಾಂ, ಯಾವ್ದು ಮೇಡಮ್
ಇವು ಮೂರೂ ನಿನ್ನೆ ಹಾಕಿರೋದು.
ಖಾತಾ ಆಗಿದೆ ಅಂತ.
ಯಾವ್ದು?
ನಿಮ್ದೇ
ಸರಿ,
ನೀವು ನಿನ್ನೆ ಹಾಕಿರೋದು.
ವಾಟ್ಸಪ್ ಮಾಡಿದ್ದೀರಾ? ಸರಿ.
ಗಂಗಾಧರ್, ಇದು ಯಾರ್ದಿದು? 21 ಮಾಡಿರೋದು ಯಾರಿದು? 23ಕ್ಕೆ ಸೆಪ್ಟೆಂಬರ್ಗೆ.
412 ಬರ್ಬೇಕು.
ಯಾರು?
ರಿಜಿಸ್ಟರ್ ಆಫೀಸರ್ ಅಷ್ಟೇ, ವ್ಯಾಲ್ಯೂ ಕೇಳ್ತಾರೆ.
ಅದೇ ಯಾರು? ವಿಶ್ವನಾಥ್. ಬಟ್ ಆಗಸ್ಟ್ ಅಂದ್ರೆ ಅವರು ಸೆಪ್ಟೆಂಬರ್ ಹೆಂಗ್ ಬರೀತಾರೆ?
ವ್ಯಾಲ್ಯೂ ಎಷ್ಟು ಅಂತ ಇದ್ದಾರೆ, ಅದ್ರ ಮೇಲೆ ಪರ್ಸೆಂಟೇಜ್.
ಗ್ಯಾರಂಟಿನಾ?
1 ಕೋಟಿಗೆ ಒಂಥರ, 10 ಕೋಟಿಗೆ ಒಂಥರ, 20 ಕೋಟಿಗೆ ಒಂಥರ.
ಅಣ್ಣ ರಮಣ, ವಿಶ್ವನಾಥ್ ರಿಟೈರ್ಡ್ ಆಗಿದೆ ಅವತ್ತು ಆಗಸ್ಟ್ ತಾನೆ?
ಹಾಂ,
ಆಗಸ್ಟ್ ಎಂಡ್.
ಈಗ ಮತ್ತೆ ಇವರು ಸೆಪ್ಟೆಂಬರ್ ಅಲ್ಲಿ ಹೆಂಗಪ್ಪ ಸೈನ್ ಮಾಡ್ತಾನೆ ಅವರು?
ಯಾರ್ದು?
ಸೆಪ್ಟೆಂಬರ್ 21 ಆಗಸ್ಟ್ ಎಂಡಲ್ಲಿ ರಿಟೈರ್ಡ್ ಆಗಿದ್ರೆ ಇಲ್ಲಿ ವಿಶ್ವನಾಥ್ ತಾನೇ ಸೈನು.
ಇದನ್ನೇ
ಪೋಸ್ಟ್ ಡೇಟೆಡ್ ಯಾಕೆ ಮಾಡಿದ್ದಾರೆ?
ಇಲ್ಲ ಸರ್, ಇಲ್ಲ ಸರ್, ಮೋಹನ್ ಅಂತ ಅವ್ರು ಇನ್ಚಾರ್ಜ್.
ಅವ್ರ ಇನ್ಚಾರ್ಜ್ ತಗೊಂಡಿದ್ರಾ?
ಮೋಹನ್ ಅವರ.
ಹಾ.
ಮೋಹನ್
ಮೋಹನ್
ಆಮೇಲೆ ಇದು ಮೂವರಲ್ಲಿ ಯಾರ್ದೋ ಒಬ್ರದ್ದು ಖಾತೆ ಆಗಿದೆ ಅಂತ ಹೇಳ್ತಾರೆ ಗಂಗಾಧರ್, ಸ್ವಲ್ಪ ನೋಡಿ.
ಹಾಂ,
ಕೊಡೋಲ್ಲ.
ಆಗಿದೆಯಾ ಇಲ್ವಾ?
ಯಾರು?
ಈ ಸ್ವತ್ತು ಖಾತಾನೇ
ఏం చెప్తా
ಯಾರು
ಕೊಟ್ಬಿಟ್ಟಿರಲ್ಲ, ಎಕ್ಸ್ಟ್ರಾಕ್ಟೇ
చెప్పింది
ಇಲ್ಲ, ಪರಿಚಯ ಇಲ್ಲ.
ಅನ್ಕೋತಿರೋದು, ಎಕ್ಸ್ಟ್ರಾಕ್ಟ್ ಎಲ್ಲ ಕೊಡ್ತಾ ಇಲ್ಲ.
నాదైంది అనేసి.
ಯಾರು? ಪ್ರಭಾವತಿನಾ?
నీదైంది అని చెప్తా ఉంది.
ಎಕ್ಸ್ಟ್ರಾಕ್ಟ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ.
ಕೇಳಿ ನೋಡಿ, ಇದ್ರೆ ಅವ್ರಿಗೆ ಆಗಿದ್ರೆ ಅವ್ರ ಹತ್ರ ಏನಾದ್ರು ದಾಖಲೆ ಏನಾದ್ರು ಇದೆಯಾ?
ಈ ಸ್ವತ್ತು ಖಾತಾನೇ ಕೊಡ್ಬೇಕಂದ್ರೆ ನಿಮ್ಗೆ ಮ್ಯಾನುವಲ್ ಏನು ಕೊಡ್ತಿಲ್ಲ,
ಇಲ್ಲಿ ನೋಡಿದ್ರೆ ಆಗಿಲ್ಲ ಅಂತ ಹೇಳ್ತಾ ಇದಾರೆ. ಹಾ,
ಅರ್ಥ ಮಾಡ್ಕೊಂಡ್ರಾ?
ಆಗಿಲ್ಲ ನಮಗೆ.
ಮ್ಯಾನುವಲ್ಲು ಏನು ಪ್ರಾಬ್ಲಮ್ ಇಲ್ಲ.
ಆಗಿಲ್ವಾ?
ನಾವಲ್ಲ ನಾವಲ್ಲ
ಇವರು ಪ್ರಭಾವತಿ ಅನ್ನೋರು ಅವ್ರು 25 ಲಕ್ಷ ಕೊಟ್ಬಿಟ್ಟಿದ್ದಾರೆ. ಕೊಟ್ಬಿಟ್ಟು ಈಗ ಅವ್ರೇನ್ ಅನ್ಕೊಂಡಿದ್ದಾರೆ, ಆಗಿದೆ ಅಂತ ಅನ್ಕೊಂಡಿದ್ದಾರೆ.
ಸರಿ, ನಾನು ಮಾತಾಡ್ತೀನಿ.
ಆಗಿದೆ ಅಂತ ಇವ್ರಿಗೆ ಹೇಳ್ತಾ ಇದಾರಂತೆ. ಯಾವ ಕಾರಣಕ್ಕೂ ಅವ್ರ ಅಕ್ಕಂದ್ರು ಅವ್ರ ಅಕ್ಕ ತಂಗಿರು ಅವ್ರು ಇವ್ರು ಕೊಡ್ತಾ ಇಲ್ಲ ಆಗಿದೆ ಅಂತ ಹೇಳೋದನ್ನ. ಏನಾಗಿದೆ ಅಂತ ಗೊತ್ತಿಲ್ಲ. ನಿಮ್ ಪ್ರಕಾರ ಇದು ಆಗೇ ಇಲ್ಲ.
ಮೂರು ಜನ ಹೆಸರಲ್ಲಿ ಎರಡು ಖಾತಾ ಇದೆ.
ಟಪಲಲ್ಲಿ ಕೊಡೋದು,
ಯಾವ್ದು ಇನ್ನೊಂದು ಖಾತೆ? ಯಾವ್ದು? ಎರಡು ಖಾತೆ.
176, 177
176, 177 ಖಾತಾ ನನ್ನ ಹತ್ರ ಇದೆ, ಅದು ಜಾಯಿಂಟ್ ಖಾತಾ ಇದೆ.
ಅಷ್ಟೇ ಇರೋದು, ಇನ್ಯಾವುದಿಲ್ಲ.
ಇವಾಗ ಅದನ್ನ ನಾವು ಕೇಳ್ತಾ ಇರೋದು ನಿಮ್ಮನ್ನ ಸಪ್ರೇಟ್ ಮಾಡಿ
ಟಪಲಲ್ಲಿ ಕೊಡೋದು.
ಎರಡು ಅದನ್ನು ಜಾಯಿಂಟ್ ಖಾತೆನಾ?
ಅಂತ.
ಎರಡನ್ನು
ಅದನ್ನ ನಾನು ನೋಡ್ತೀನಿ, ಅಲ್ಲಿ ಕೊಟ್ಬಿಡ್ತೀನಿ.
ಆಹಾ, ಇಲ್ಲ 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 ಇಲ್ಲ, ಹಾ, ಮೂಡು ಪೇರ ಫಸ್ಟ್ ಇಂಚಿ ಉಂಟು ಅದುಂದಿ ಮಾಡೋದು.
ಮೂರು ಎರಡು ಖಾತೆನೂ ಮೂರು ಮೂರು ಹೆಸರಲ್ಲಿ ಇದೆ. ಹಾ, ಸರಿ ಸರಿ. ಶೆಡ್ಯೂಲ್ ಬಿ, ಶೆಡ್ಯೂಲ್ ಸಿ ಒಂದೊಂದನ್ನು ಮೂರು ಮೂರು ಹೆಸರಲ್ಲಿ ಇದೆಯಾ? ಅಲ್ಲ,
లేదు లేదు, 176, 177 రెండు ಪ್ರಾಪರ್ಟಿದು
ಇದು ಟೋಟಲ್ಲು 80,000 ಸ್ಕ್ವೇರ್ ಫೀಟ್ ಅಣ್ಣ.
3 ಎಕರೆ.
80,000 ಅಂದ್ರೆ ಹೆಚ್ಚು ಕಮ್ಮಿ 2 ಎಕರೆ.
40,000 40,000 ಒಂದೊಂದು ನಂಬರು.
ಹಾ, 39 ಗುಂಟೆ ಏನೋ ಬರುತ್ತೆ, 38 ಗುಂಟೆ ಏನೋ ಬರ್ಬೋದು.
ಈ ರೀತಿ 40,000 40,000 ಎರಡು ನಮ್ಮಲ್ಲಿ ಎರಡು ಖಾತಾ ಇದೆ.
ಹಾ, ಸ್ಕ್ವೇರ್ ಫೀಟ್.
176,
ಹಾ, ಸರಿ ಸರಿ.
ಇವರು ಅರೌಂಡು 24,000 28,000
177
ಹ್ಞೂ ಹಾಂ, ಗುಡ್.
ಇಂಡಿವಿಜುವಲ್ ಕೇಳ್ತಾರೆ. ಈ ಇಂಡಿವಿಜುವಲ್ ನಲ್ವತ್ತಿರೋದು ಈ ರೀತಿ.
ಹ್ಞೂ ಹ್ಞೂ ಸರಿ,
ಇವರು ಒಬ್ರಿಗೆ 28,000 ಕೇಳ್ತಾರೆ.
ಇಂಡಿವಿಜುವಲ್ ಖಾತಾ.
ಅದು ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ.
ಅದಕ್ಕೆ ಅವರು ಸಾಹೇಬ್ರು ಹೇಳಿದ್ರು, ಫಸ್ಟ್ ಇದನ್ನು ಟೋಟಲ್ ಮಾಡಿ 80,000 ಆಗುತ್ತೆ ಕ್ಲಬ್ಬಿಂಗಲ್ಲಿ.
ಹ್ಞೂ ಅಲ್ಲ ಗಂಗಾಧರ್, ಈಗೂ ಮಾಡ್ಬೋದಲ್ಲ ಗಂಗಾಧರ್? ಅವ್ರು ಮಾಡ್ಕೊಳ್ಳೋವಾಗ ಒಂದು ಖಾತಾದಲ್ಲಿ ಏನು 75ರಲ್ಲಿ 80 ಎಷ್ಟು 33%, 36 ಎಷ್ಟು ಎಷ್ಟಾಗುತ್ತೆ?
ಅದಾದ್ಮೇಲೆ ಇನ್ನೊಂದಿದೆ ಕೇಸು.
ಮುಕ್ಕಾಲು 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 60. ಇದರಲ್ಲಿ 60% ಒಂದು ಖಾತಾ ಒಂದರಲ್ಲಿ ಕ್ಲಬ್ಬೇ ಮಾಡೋದು ಬೇಕಾಗಲ್ವಲ್ಲ? ಅವರು ಯಾರಿಗೋ ಒಬ್ಬರು ಕ್ಲಬ್ ಮಾಡ್ಕೊಳ್ಬೋದು. ಯಾವಾಗ ಗೊತ್ತಾಯ್ತು?
ಅದು ಹೆಂಗಾಗುತ್ತೆ ಅಂದರೆ ಇವರು,
ಒಂದು ನಿಮಿಷ. ಈಗ ಎರಡು ಪ್ರಾಪರ್ಟಿ ಇದೆ, ಎರಡು ಪ್ರಾಪರ್ಟಿ ತಾನೇ ಇರೋದು. ಎರಡು ಪ್ರಾಪರ್ಟಿನ ಮೂರು ಮಾಡಬೇಕು ಅಲ್ವಾ?
ಹೌದು
ಎರಡೂ ಪ್ರಾಪರ್ಟಿನೂ ಸಮಾನವಾಗಿದೆ ಅಲ್ವಾ?
ಹೌದು,
ಈಗ ಒಂದು ಖಾತಾದಲ್ಲಿ 60% ಒಬ್ರಿಗೆ ಮಾಡಿ, ಇನ್ 33% ಒಬ್ರಿಗೆ ಮಾಡಿ, ಇನ್ನೊಂದು ಖಾತಾದಲ್ಲಿ ಮತ್ತೆ 33% ಒಬ್ರಿಗೆ ಮಾಡಿ 60% ಮಾಡಿದ್ರೆ
ಆ ಮಧ್ಯದಲ್ಲಿರೋರ್ಗೆ ಎರಡು.
ಇದನ್ನ ಇದೇ ಫೈಲ್ ಪುಟಪ್ ಮಾಡಿದ್ದು, ಇದೇ ಫೈಲ್ ಪುಟಪ್ ಮಾಡಿದ್ದು.
ಆಯ್ತಲ್ಲ? ಆಯ್ತಲ್ವಾ? ಹಾ ಸರಿ, ಆಮೇಲೆ ಏನಾಯ್ತು?
ಬಟ್ ಅವ್ರು ಹೇಳಿದ್ದು ಕ್ಲಬ್ಬಿಂಗ್ ಮಾಡಿ ಜೇಸಿ
ಯಾರು ಯಾವಾಗ ಯಾರು JC?
Ajay ಅಂತ ಬಟ್ಟೆ ಕೊಡ್ರು.
Ajay ಅಂತ.
ಹಾಂ, ಎರಡು ಸೇರಿಸಿದ್ರೆ 80,000 ಬರುತ್ತೆ, ಮೂರು ಜನ ಹೆಸರಿರುತ್ತೆ.
ಹಾ, ಕ್ಲಬ್ಬಿಂಗ್ ಯಾಕೆ ಮಾಡ್ಬೇಕು ಅಂದ್ರೆ ಅವರು ಗೊತ್ತಿಲ್ಲ. ಹಾ ಹಾ ಹ್ಮ್
ಹಾಗೆ ಡಿವೈಡ್ ಮಾಡ್ಕೋಬೋದು ಈ ರೀತಿ.
ಅಲ್ಲ, ಗೊತ್ತಾಯ್ತು ನನಗೆ. ಅವ್ರದ್ದೇನು ಉದ್ದೇಶ ಗೊತ್ತಿಲ್ಲ, ಆದ್ರೆ ಹೀಗೂ ಮಾಡ್ಬೋದಿತ್ತಲ್ಲ, ಈಗಲೂ ಹೀಗೂ ಮಾಡ್ಬೋದಲ್ವಾ? ಈಗಲೂ ಕ್ಲಬ್ ಮಾಡ್ಬೇಕು ಅಂತಿಲ್ವಲ್ಲ?
ತುಂಬಾ ಈಸಿ ಇದು.
ಬಟ್ ನಂಬರ್ ಜಾಸ್ತಿ ಆಗುತ್ತೆ.
ಏನ್ ನಂಬರ್? ನಂಬರ್ ಎಷ್ಟಾದ್ರೂ ಆಗ್ಲಿ, ಅದು ನಿಮ್ ಸಮಸ್ಯೆ, ನಮ್ ಸಮಸ್ಯೆ ಅಲ್ವಲ್ಲ? ಹಾ, ಈಗ ಅವ್ರಿಗೆ ಅವರೇ ಈಗ ನೀವು ಇವೆಲ್ಲ ಅದಕ್ಕೆ ನಾನು ಕೇಳ್ತಿರೋದು.
ತುಂಬ ಸೆನ್ಸಿಟಿವ್.
ಅಲ್ಲಿ NOC ಇದೆ, ಈಗ NOC ತಂದ್ರೆ ಏನಾಗುತ್ತೆ ನೆಕ್ಸ್ಟ್? NOC ತಂದ್ರೆ ಖಾತಾ ಆಗ್ಬಿಡುತ್ತಾ?
ಸಿ, 176, 176
ಕ್ಲಬ್ಬು ಬೇಕಾಗಿಲ್ಲ ಅವಾಗ. ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಕ್ಲಬ್ಬಿಂಗು ಬೇಕಾಗಲ್ಲ ಅವಾಗ.
ಕ್ಲಬ್ಬಿಂಗ್ ಬೇಕೇ ಬೇಕು. ಅಲ್ಲ, ನಿಮಗೆ ಕ್ಲಬ್ ಮಾಡಿದ್ರೆ ಈ ಥರ ನೀವು ಹೇಳಿದ್ರೆ ಈ ಥರ ಮಾಡ್ತೀನಿ ಅಂದರೆ ವಿಭಜನೆ ಮಾಡಬೇಕು.
ಹಾ,
ಕ್ಲಬ್ಬಿಂಗ್ ಒಬ್ಬರಿಗೆ ಬರೋದು,
ವಿಭಜನೆ ಮಾಡೋದಕ್ಕೆ ಈ ರೀತಿ ಹೊಸ ಆರ್ಡರ್ ಮಾಡಿಕೊಟ್ಟಿದ್ದಾರೆ.
ಕ್ಲಬ್ಬಿಂಗ್ ಒಬ್ಬರಿಗೆ ಬರೋದಲ್ವಾ? ಹಿಂಗೆ ನೋಡಿ.
ಅಲ್ಲ, ಮೂರಕ್ಕೂ ಒಂದೇ ಜಾಯಿಂಟ್ ಮತ್ತೆ
ಮೂರು ಜನ ಮೂರು ಜನ
ತುಂಬಾ ಈಸಿ ಕೆಲಸ ಇದು.
ಆಗುತ್ತೆ.
ಫಸ್ಟ್ ಇದೆ ನೋಡ್ಕೊಂಡು ಇದು
ಎಲ್ಲಿ
ತುಂಬಾ ಈಸಿ ಕೆಲಸ ಇದು.
ಮಾಡುವ ಬಗ್ಗೆ
ಇರೋ ಖಾತೆನ ಭಾಗ ಮಾಡೋದಷ್ಟೇ.
7 ವರ್ಷ, 7 ವರ್ಷ.
7 ವರ್ಷದಿಂದ ಆಯ್ತು.
ತುಂಬಾ ಈಸಿ ಕೆಲಸ ಇದೆ.
ಈಗ ನೀವು ಕೇಳ್ತಿರೋದು NOC ಬೇಕು ಅನ್ನೋದು ಎಲ್ಲಿದೆ ಅಂತ ಕೇಳ್ತಿರೋದು.
It's very easy because you have already khata, that should be divided ಅಷ್ಟೇ.
7 ವರ್ಷ ಆಟ ಆಡ್ತಾರೆ.
ಇಲ್ಲೇನು ಇದೆ, ತುಂಬಾ ವ್ಯಾಲ್ಯೂ ಜಾಸ್ತಿ ಇದೆ, ಹಂಗಾಗಿ.
ಖಾತೆಯನ್ನು ನೋಂದಾಯಿಸಲು
ಎರಡು ಒಟ್ಟಿಗೆ ಇದೆ ನೋಡಿ, ಎರಡು ಒಟ್ಟಿಗೆ ಇದೆ ನೋಡಿ ಸರ್.
ಏನಂತ?
ಖಾತೆ ವಿಭಜನೆ, ನೋಂದಾಯಿಸಲು ಎರಡಕ್ಕೂ ಸೇರಿಸಿ ಆಧಾರ್ ಕಾರ್ಡ್. ಪೆಂತಮ್ಮ ಗೌರವನೇ ಪೆಂತಮ್ಮ
ಇದು ನಮಗೆ ಎಂಡಾರ್ಸ್ಮೆಂಟ್ ಇದೆಯಲ್ಲ, ಕೊಡಿ ಕೊಡಿ. ನನಗೆ ಇದೊಂದು ಕಾಪಿ ಕೊಡ್ಬೇಕು, ಎಂಡಾರ್ಸ್ಮೆಂಟ್ ಬಂದಿದೆಯಲ್ಲ ನನಗೆ. ಇದೊಂದು ಕಾಪಿ ಕೊಟ್ಕೊಳ್ಳಿ.
ಇಲ್ಲಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದೆ. ಯಾವ್ದಾದ್ರು ಸಕ್ಷಮ ಪ್ರಾಧಿಕಾರ? KDಬಿನಾ?
ಆಗ ಈ
BD ಅಥವಾ ಯೋಜನಾ ಪ್ರಾಧಿಕಾರಗಳಿಂದ KTCP ಕಾಯ್ದೆ ಪ್ರಕಾರ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡೆಯದೇ ಇರುವ ಸ್ವತ್ತುಗಳಿಗೆ ಈಗಾಗಲೇ ನಗರ ಪಾಲಿಕೆಯಲ್ಲಿ ಮಾಡಲು ಅವಕಾಶ ಇರುವುದಿಲ್ಲ ಅಂತ. ಸಕ್ಷಮ ಪ್ರಾಧಿಕಾರ ಯಾವುದು ಅದರ ಅನುಮೋದನೆ ಅಂದ್ರೆ?
ಈಗ BD ಅಂದ್ರೆ BDI, KDB ಅಂದ್ರೆ KDB, KDB ಅಂದ್ರೆ KDB. ಅಲ್ಲಿಂದ ಆಧಾರ ಆಗಿರುತ್ತೆ ಅದು.
ಕಟ್ಟಡದ ಪ್ರಕರಣದಲ್ಲಿ ಒಂದೇ ಏಕತೆ ಕಟ್ಟಡ ಬಹುಭಾಗದ ಕಟ್ಟಡ ಆಗಿದೆ.